ನೃತ್ಯ ಕೌಶಲ್ಯ ಶಾಶ್ವತವಾಗಿ ಉಳಿಯುತ್ತದೆ ಭರತನಾಟ್ಯದ ಕತೆ. ಪ್ರಾಚೀನ ತಮಿಳುನಾಡಿನ ಹೃದಯದಲ್ಲಿ ದೇವಾಲಯಗಳ ಗೋಪುರಗಳು ಆಕಾಶವನ್ನು ತಲುಪುತ್ತಿದ್ದಾಗ, ವೇದಗಳ ಘೋಷಣೆ ಗರ್ಭಗುಡಿಯೊಳಗೆ ಅನುರಣಿಸುತ್ತಿದ್ದಾಗ, ಭರತನಾಟ್ಯ ಎಂಬ ನೃತ್ಯಕಲೆ ದೇವತೆಗಳಿಗೆ ಅರ್ಪಿತವಾದ ಭಕ್ತಿಯ ರೂಪವಾಗಿ ಹುಟ್ಟಿತು. ಮಧ್ಯಯುಗದ ಕಾಲದಲ್ಲಿ ಚೋಳವಂಶದ ಚಕ್ರವರ್ತಿಗಳು ನಿರ್ಮಿಸಿದ ತಂಜಾವೂರಿನ ಬೃಹದೀಶ್ವರ ದೇವಾಲಯ ಕಲೆಯ ಮಹಾ ಕೇಂದ್ರವಾಗಿತ್ತು. ಇಲ್ಲಿ ಸೇವೆ ಸಲ್ಲಿಸುತ್ತಿದ್ದ ದೇವದಾಸಿಯರು ಭರತನಾಟ್ಯದ ನಿಜವಾದ ಶಕ್ತಿ ಮತ್ತು ಭಾವವನ್ನು ತೋರಿಸುತ್ತಿದ್ದರು. ಅಂತಹ ದೇವದಾಸಿಯರಲ್ಲಿ ಒಬ್ಬಳು ಒಳ್ಳೆಯ ನೃತ್ಯಾಂಗಿ ಇದ್ದಳು, ಮೀನಾಕ್ಷಿ. ಅವಳ ನೃತ್ಯದಲ್ಲಿ ದೇವರನ್ನು ಕಾಣಬಹುದಾಗಿತ್ತು. ಪ್ರತಿದಿನ ಬೆಳಗಿನ ಜಾವದಲ್ಲಿ ಅವಳು ತನ್ನ ನೃತ್ಯವನ್ನು ಶಿವನಿಗೆ ಅರ್ಪಿಸುತ್ತಿದ್ದಳು, ನೃತ್ಯದ ದೇವರು ನಟರಾಜನಿಗೆ. ಮೀನಾಕ್ಷಿಗೆ ನೃತ್ಯ ಕಲಿಸಿದವನಾದ ಆಚಾರ್ಯನು ಹಳೆಯ ನಟುವನಾರನಾಗಿದ್ದ. ಅವನು,
ನೀನು ನೃತ್ಯ ಮಾಡುವಾಗ ದೇವರನ್ನು ನಕಲಿಸಬೇಡ, ದೇವರಾಗಿ ನೃತ್ಯ ಮಾಡು
ಎಂದು ಹೇಳುತ್ತಿದ್ದ. ಒಂದು ದಿನ ಚೋಳ ಸಾಮ್ರಾಜ್ಯದ ರಾಜನೇ ದೇವಾಲಯಕ್ಕೆ ಬಂದು ಮೀನಾಕ್ಷಿಯ ನೃತ್ಯ ವೀಕ್ಷಿಸಿದ. ಆಕೆ ಆನಂದ ತಾಂಡವವನ್ನು ಪ್ರಸ್ತುತಪಡಿಸಿದಳು, ಶಿವನ ಪರಮಾನಂದದ ನೃತ್ಯ. ಅವಳ ಹಸ್ತಮುದ್ರೆಗಳು ರಾಮನ ಅರಣ್ಯವಾಸ, ಕೃಷ್ಣನ ಬಾಲ್ಯ, ದುರ್ಗೆಯ ವಿಜಯ ಇತ್ಯಾದಿ ಕತೆಗಳನ್ನು ನೃತ್ಯ ರೂಪದಲ್ಲಿ ಹೇಳಿದವು. ಅವಳ ನಯನಾಭಿನಯ ಎಲ್ಲ ಭಾವನೆಗಳನ್ನು ತೋರಿಸಿತು: ಪ್ರೀತಿ, ದುಃಖ, ಕೋಪ, ಶಾಂತಿ. ರಾಜನು ಆಕೆಯ ನೃತ್ಯದಿಂದ ಆನಂದಿಸಿ ಭರತನಾಟ್ಯವನ್ನು ರಾಜ್ಯದ ಸಾಂಸ್ಕೃತಿಕ ಕೊಡುಗೆಯಾಗಿ ಘೋಷಿಸಿದರು. ದೇವಾಲಯದ ಗೋಡೆಗಳ ಮೇಲೆ ನೃತ್ಯಾಂಗಿಗಳ ಶಿಲ್ಪಗಳನ್ನು ಕಟ್ಟಿಸಿ ಭವಿಷ್ಯಕ್ಕೆ ಈ ಕಲೆಯನ್ನು ಉಳಿಸುವಂತೆ ಆದೇಶಿಸಿದರು. ಆದರೆ ಕಾಲ ಬದಲಾಗಿದೆ. ರಾಜವಂಶಗಳ ಪತನ ಮತ್ತು ಬ್ರಿಟಿಷ್ ರಾಜಕಾರಣದಿಂದ ದೇವದಾಸಿ ವ್ಯವಸ್ಥೆ ಕುಸಿದಿತು. ಭರತನಾಟ್ಯದ ಮೇಲೆ ನಿಷೇಧದ ಛಾಯೆ ಬಿತ್ತು. ಆದರೂ ನೃತ್ಯವು ಸತ್ತಿಲ್ಲ. 20ನೇ ಶತಮಾನದಲ್ಲಿ ರುಕ್ಮಿಣಿ ದೇವಿ ಅರುಂಡೇಲ್ ಮತ್ತು ಇ. ಕೃಷ್ಣ ಅಯ್ಯರ್ ಮುಂತಾದವರು ಭರತನಾಟ್ಯವನ್ನು ಪುನರುಜ್ಜೀವನಗೊಳಿಸಿದರು. ಈಗ ಅದು ಕೇವಲ ದೇವಾಲಯಗಳಲ್ಲಿ ಮಾತ್ರವಲ್ಲದೆ ರಂಗಮಂದಿರಗಳಲ್ಲಿ, ಜಾಗತಿಕ ವೇದಿಕೆಗಳಲ್ಲಿ ನೃತ್ಯ ಮಾಡಲಾಗುತ್ತಿದೆ. ಇಂದು ಮೀನಾಕ್ಷಿಯ ಪಾರಂಪರ್ಯವನ್ನು ಪ್ರತಿ ನೃತ್ಯಾಂಗಿ ಜೀವಂತವಾಗಿಟ್ಟುಕೊಳ್ಳುತ್ತಿದ್ದಾಳೆ. ಪ್ರತಿ ಅರಣ್ಮಂಡಿ ಸ್ಥಿತಿ, ಪ್ರತಿ ಜತಿ ಛಂದಸ್ನ ನುಡಿಗಳು ಭರತನಾಟ್ಯವು ಹಿಂದೂ ಧರ್ಮ, ಕಲಾ ಪರಂಪರೆ ಮತ್ತು ಭಾರತೀಯ ಆತ್ಮವನ್ನು ಪ್ರತಿಬಿಂಬಿಸುತ್ತವೆ. ಭರತನಾಟ್ಯ ಎಂದರೆ ಕೇವಲ ನೃತ್ಯವಲ್ಲ, ಅದು ಭಾರತದ ಶಕ್ತಿ, ಭಕ್ತಿಯ ಜೀವಂತ ರೂಪ. ಇದು ನನ್ನ ಮೊದಲ ಪ್ರಯತ್ನವಾದ್ದರಿಂದ ನಿಮ್ಮೆಲ್ಲರ ಬೆಂಬಲ ಯಾವಾಗಲೂ ಇರಲಿ. ಮತ್ತು ನನ್ನ ಚಾನೆಲ್ ಅನ್ನು ಲೈಕ್, share ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.